ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, Mindmantra channel ಇಂದ. ಹೇಗಿದ್ದೀರಾ ಎಲ್ಲರೂ? ನಿಮ್ಗೆಲ್ಲರಿಗೂ ಗೊತ್ತಾಗಿದೆ ನಾನು ಈ ದಿನ ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ತಮ್ನೇಲಲ್ಲಿ ನೋಡಿರ್ತೀರಾ. ಸೊ ನಾನು ಈ ದಿನ ಹೊಂದಾಣಿಕೆ, ಅಡ್ಜಸ್ಟ್ ಈ ಒಂದು ವಿಷಯದ ಮೇಲೆ ನಿಮ್ಗೆ ಎಲ್ಲರಿಗೂ ಸಹ ಕೆಲವು ಮುಖ್ಯ ಅಂಶಗಳನ್ನ ಹಂಚ್ಕೋಬೇಕು ಅನ್ಕೊಂಡಿದ್ದೀನಿ ನಿಮ್ ಜೊತೆಗೆ. ಸೊ ಯಾಕೆ ಈ ವಿಷಯವನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಒಂದು ವ್ಯಕ್ತಿಗಳಲ್ಲಿ ಹಲವಾರು ಆಲೋಚನೆಗಳು, ಆಮೇಲೆ ಒತ್ತಡದ ಒಂದು ಅಂಶಗಳು ಜಾಸ್ತಿ ಆಗ್ತಾ ಇದೆ. ಆಮೇಲೆ ಬೇಕುಗಳು ಅಂದ್ರೆ ಇದು ನನಗ್ ಬೇಕು, ಇದು ನನ್ಗೆ ಇರ್ಬೇಕು, ಈ ತರ ನಾನು ಜೀವನವನ್ನ ನಡೆಸ್ಬೇಕು, ಈ ವಸ್ತುವನ್ನ ತೆಗೆದುಕೊಳ್ಬೇಕು, ಮನೆಯಲ್ಲಿ ಈ ಎಲ್ಲಾ ಸೌಲಭ್ಯಗಳು ಇರ್ಬೇಕು, ಈ ತರದ ಹಲವಾರು ಆಲೋಚನೆಗಳು ವ್ಯಕ್ತಿಗಳಲ್ಲಿ ಆ, ನಾವು ನೋಡ್ತಾ ಇದ್ದೀವಿ. ಇದರಿಂದ ಮಾನಸಿಕವಾಗಿ ಅವರು ಒತ್ತಡದಲ್ಲಿನೂ ಇದ್ದಾರೆ, ಆಮೇಲೆ ಸಂತೋಷಕ್ಕೆ ದೂರ ಆಗ್ತಾ ಇದ್ದಾರೆ. ಮಾನಸಿಕವಾಗಿ ನೆಮ್ಮದಿಯಾಗಿರಲು ಕೆಲವು ಅಂಶಗಳನ್ನ ನಾವು ನಿಜವಾಗ್ಲೂ ಜೀವನದಲ್ಲಿ ರೂಢಿಸ್ಕೊಳ್ಬೇಕಾಗತ್ತೆ. ನಾವು ಮನೆಯಲ್ಲಿರುವ, ಕುಟುಂಬದಲ್ಲಿರುವ ದೊಡ್ಡವರು ನಾವ್ ಏನ್ ಮಾಡ್ತೀವೋ ಅವುಗಳನ್ನ ಚಿಕ್ಕವರು ನೋಡ್ತಾ ಇರ್ತಾರೆ, ಅಂದ್ರೆ ಮಕ್ಕಳು ಗಮನಿಸ್ತಾ ಇರ್ತಾರೆ, ಅವುಗಳನ್ನ ಅವರ ಜೀವನದಲ್ಲಿ ರೂಢಿಯನ್ನ ಮಾಡ್ಕೊಳ್ತಾ ಇರ್ತಾರೆ. ಸೊ ಇದಕ್ಕೋಸ್ಕರ ಹೊಂದಾಣಿಕೆ ಅನ್ನೋದು ಅಂದ್ರೆ ಅಡ್ಜಸ್ಟ್ ಅನ್ನೋದು ನಮ್ಮ ಜೀವನದಲ್ಲಿ ಬೇಕಾ, ಇದು ಇದ್ರೆ ಹೇಗಿರುತ್ತೆ ನಮ್ಮ ಜೀವನ ಅನ್ನೋದನ್ನ ಕೆಲವು ವಿಷಯಗಳನ್ನ ನಾವು ಈ ದಿನ ನೋಡೋಣ. ಇತ್ತೀಚಿನ ದಿನಗಳಲ್ಲಿ ಮಾನಸಿಕ ನೆಮ್ಮದಿಗೆ ಜನರು ದೂರ ಆಗ್ತಾ ಇದ್ದಾರೆ. ಇದಕ್ಕೆ ಆ, ಮುಖ್ಯ ಕಾರಣ ಹೊಂದಾಣಿಕೆ ಇಲ್ಲದೆ ಇರೋದು. ಜೀವನದಲ್ಲಿ ವ್ಯಕ್ತಿಗಳ ಜೊತೆಗೆ ಇರಬಹುದು, ಅವರ ಒಂದು ಜೀವನ ಶೈಲಿಯ ಜೊತೆಗಿರಬಹುದು, ಅವರು ಉಪಯೋಗಿಸುವಂತಹ ವಸ್ತುಗಳ ಜೊತೆಗೆ ಇರಬಹುದು, ಅವರು ಆಲೋಚನೆ ಮಾಡುವಂತಹ ಆಲೋಚನೆಗಳ ಜೊತೆಗೆ ಇರಬಹುದು. ಹೊಂದಾಣಿಕೆ ಇಲ್ಲದೆ ಇದ್ದಾಗ ಮಾನಸಿಕವಾಗಿ ವ್ಯಕ್ತಿಗಳು ಕುಗ್ಗುತ್ತಾರೆ, ಆಮೇಲೆ ಮಾನಸಿಕವಾಗಿ ಅವರು ನೆಮ್ಮದಿಯಿಂದ ದೂರ ಉಳಿತಾರೆ. ಸೊ ಯಾಕೆ ಈ ತರ ಪ್ರಭಾವಗಳನ್ನ ಬೀರ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ? ಮಾನಸಿಕ ನೆಮ್ಮದಿಗಳಲ್ಲಿ ಅಂದ್ರೆ ಹೊಂದಾಣಿಕೆಯನ್ನ ಯಾಕೆ ಮಾಡ್ಕೊಳ್ತಾ ಇಲ್ಲ ಜನರು ಅಂತ ನೀವು ಕೇಳಿದ್ರೆ, ನಿಮ್ಗೆಲ್ಲರಿಗೂ ಸಹ ಗೊತ್ತು, ಕೆಲವು ವರ್ಷಗಳ ಹಿಂದೆ ಇಷ್ಟು ನಮಗೆ ಅಂದ್ರೆ ಸಾಮಾಜಿಕ ಮಾಧ್ಯಮಗಳ ಬಳಕೆ ಇರ್ಲಿಲ್ಲ. ಯಾರು ಹೇಗಿರ್ತಾರೆ, ಅವರ ಒಂದು ಜೀವನ ಶೈಲಿ ಏನು, ಅಂದ್ರೆ ಯಾವೆಲ್ಲ ವಸ್ತುಗಳನ್ನ ಅವರು ಉಪಯೋಗ ಮಾಡ್ತಾ ಇದ್ದಾರೆ, ಆ ವಸ್ತುಗಳನ್ನ ಎಲ್ಲಿ ತಗೊಳ್ತಾ ಇದ್ದಾರೆ, ಹೇಗೆ ಅವುಗಳನ್ನ ಉಪಯೋಗ ಮಾಡ್ತಾ ಇದ್ದಾರೆ, ಈ ಎಲ್ಲಾ ಒಂದು ಮಾಹಿತಿ ನಮಗೆ ಬೇಗ ಸಿಗ್ತಾ ಇರ್ಲಿಲ್ಲ. ನಾವು ಯಾವಾಗಾದ್ರೂ ಸಹ ವ್ಯಕ್ತಿಗಳನ್ನ ಭೇಟಿಯಾದಾಗ ಅವರು ಕೆಲವು ವಿಷಯಗಳನ್ನ ಹೇಳಿದಾಗ ಮಾತ್ರ ನಮಗೆ ಗೊತ್ತಾಗ್ತಾ ಇತ್ತು, ಇವರು ಈ ವಸ್ತುಗಳನ್ನ ಉಪಯೋಗ ಮಾಡ್ತಾ ಇದ್ದಾರೆ, ಇವರು ಇಷ್ಟು ಶ್ರೀಮಂತರಿದ್ದಾರೆ, ಈ ಒಂದು ಕೆಲಸದಲ್ಲಿದ್ದಾರೆ, ಇವರು ಈ ಎಲ್ಲಾ ಒಂದು ವಸ್ತುಗಳನ್ನ ಅವ್ರ ಮನೆಗೆ ಖರೀದಿ ಮಾಡಿದ್ದಾರೆ. ಈ ತರ ಮಾತನಾಡಿದಾಗ ಮಾತ್ರ ನಮಗೆ ಗೊತ್ತಾಗ್ತಾ ಇತ್ತು, ವ್ಯಕ್ತಿಗಳು ಮುಖತಃ ಭೇಟಿಯಾಗಿ ಮಾತನಾಡಿದಾಗ ಗೊತ್ತಾಗ್ತಾ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ನಿಮ್ಗೆಲ್ಲರಿಗೂ ಸಹ ಗೊತ್ತು, ಸಾಮಾಜಿಕ ಮಾಧ್ಯಮದ ಬಳಕೆ ಮಾಡ್ತೀವಿ, ಆಮೇಲೆ ಈ ಒಂದು ನಾವು ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ಅಂತ ಏನ್ ಕರಿತೀವಿ, ವಾಟ್ಸಪ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಟ್ವಿಟರ್ ಇರ್ಬೋದು, ಎಕ್ಸ್ ಇರ್ಬೋದು, ಎಲ್ಲಾ ಒಂದು ಖಾತೆಗಳಲ್ಲಿ ನಾವು ಜನರು ಏನ್ ಮಾಡ್ತಾ ಇದ್ದಾರೆ, ಹೇಗೆ ಆಲೋಚನೆ ಮಾಡ್ತಾ ಇದ್ದಾರೆ, ಯಾವ ವಸ್ತುಗಳನ್ನ ಉಪಯೋಗ ಮಾಡ್ತಾ ಇದ್ದಾರೆ, ಅವುಗಳ ಆ, ಒಂದು ಮೌಲ್ಯ ಎಷ್ಟಿದೆ, ನಾವು ಆ ತರ ಜೀವನ ಶೈಲಿಯನ್ನ ರೂಢಿಸ್ಕೊಂಡ್ರೆ ಚೆನ್ನಾಗಿರತ್ತೆ. ಈ ಎಲ್ಲಾ ಆಲೋಚನೆಗಳು ಇತ್ತೀಚಿನ ದಿನಗಳಲ್ಲಿ ಬೇಗ ನಮಗೆ ಸಿಗ್ತಾ ಇದೆ. ಯಾಕೆ ಅಂದ್ರೆ ನಮಗೆ ಸಾಮಾಜಿಕ ಮಾಧ್ಯಮದ ಬಳಕೆ ಜಾಸ್ತಿ ಇದೆ, ಮತ್ತೆ ಈ ಎಲ್ಲಾ ವಿಷಯಗಳನ್ನು ಸಹ ಬೇಗ ಬಂದು ಎಲ್ಲರಿಗೂ ಸಹ ಇಲ್ಲಿ ಮಾಹಿತಿ ಬೇಗ ಸಿಗ್ತಾ ಇದೆ. ಆಗೇನಾಗ್ತಾ ಇದೆ, ವ್ಯಕ್ತಿಗಳಲ್ಲಿ ಅವರಿಗೆ ಇರುವ ಸಾಮರ್ಥ್ಯದ ಅನುಗುಣವಾಗಿ ಅವರಲ್ಲಿ ವಸ್ತುಗಳಿರುತ್ತೆ, ಕೌಟುಂಬಿಕ ವ್ಯವಸ್ಥೆ ಇರುತ್ತೆ ಮನೆಯಲ್ಲಿ, ಆಮೇಲೆ ಅವರು ಉಪಯೋಗಿಸುವಂತಹ ವಸ್ತುಗಳನ್ನು ಸಹ ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಇರುತ್ತೆ. ಕೆಲವೊಂದು ಸರಿ ಈ ಎಲ್ಲಾ ವಿಷಯಗಳನ್ನ ನೋಡಿದಾಗ, ಕೇಳಿದಾಗ ವ್ಯಕ್ತಿಯ ಮನಸ್ಸು ಏನಾಗುತ್ತೆ, ನನ್ನ ಹತ್ರನೂ ಈ ತರ ಇರ್ಬೇಕು, ಇದನ್ನ ಪಡೆಯಲು ನಾನೇನಾದ್ರೂ ಒಂದು ಮಾಡ್ಬೇಕು, ಈ ತರದ ಜೀವನ ಶೈಲಿಯನ್ನೇ ನಾನು ಸಹ ರೂಢಿಸ್ಕೊಳ್ಬೇಕು, ಈ ಒಂದು ಆಲೋಚನೆಯಲ್ಲಿ ಸದಾ ಹಲವಾರು ವ್ಯಕ್ತಿಗಳು ಇರ್ತಾರೆ. ಇದರಿಂದ ಮಾನಸಿಕ ನೆಮ್ಮದಿಗೆ ದೂರ ಆಗ್ತಾ ಇದ್ದಾರೆ. ನಮ್ಮಲ್ಲಿರುವ ವಸ್ತುಗಳ ಜೊತೆಗೆ, ಕುಟುಂಬದ ಒಂದು ವ್ಯಕ್ತಿಗಳ ಜೊತೆಗೆ ನಾವು ನಮ್ಮ ಪರಿಸರದಲ್ಲಿ ಹೇಗೆ ವಾಸ ಮಾಡ್ತಾ ಇದೀವೋ ಹಾಗೇ ನಾವು ವಾಸ ಮಾಡ್ಕೊಂಡಿದ್ರೆ ನಮ್ಮ ಒಂದು ಮಾನಸಿಕ ನೆಮ್ಮದಿ ಜಾಸ್ತಿ ಆಗಿರುತ್ತೆ. ನಾವು ಯಾವುದೇ ಒಂದು ಹೊರಗಿನ ಒಂದು ಆಲೋಚನೆಗಳಿಗೆ, ಅಂದ್ರೆ ಬೇರೆ ವ್ಯಕ್ತಿಗಳ ಆಲೋಚನೆಗಳು, ವಸ್ತುಗಳು, ಈ ಒಂದು ಅಂಶಗಳನ್ನ ಆಲೋಚನೆ ಮಾಡ್ಕೊಂಡಿದ್ರೆ ನಮ್ಮಲ್ಲಿರುವ ಒಂದು ಸಾಮರ್ಥ್ಯಕ್ಕೆ ಅನುಗುಣವಾಗಿ ಏನಿರುತ್ತೋ ವಸ್ತುಗಳು ಅದರ ಜೊತೆಗೆ ನಮ್ಮ ಒಂದು ಸಂಬಂಧ ಚೆನ್ನಾಗಿರಲ್ಲ. ನಾವು ಇಲ್ಲದ ಇಲ್ಲದೇ ಇರುವ ವಸ್ತುಗಳ ಬಗ್ಗೆ, ಜೀವನ ಶೈಲಿಯ ಬಗ್ಗೆ ಆಲೋಚನೆ ಮಾಡ್ತಾನೇ ಇರ್ಬೇಕಾಗತ್ತೆ. ಅವುಗಳನ್ನ ಹೇಗೆ ಪಡೆದುಕೊಳ್ಳೋದು, ಅದನ್ನ ಹೇಗೆ ಸಾಧಿಸೋದು, ಈ ತರ ಆಲೋಚನೆಗಳು ಸದಾ ನಮ್ಮ ಮನಸ್ಸಿನಲ್ಲಿ ಇರುತ್ತೆ. ಇದರಿಂದ ಪ್ರಸ್ತುತ ನಮ್ಮ ಜೊತೆಯಲ್ಲಿರುವ ವಸ್ತುಗಳ ಜೊತೆಗೆ ನಮ್ಮ ಸಂಬಂಧನೂ ಸಹ ಚೆನ್ನಾಗಿರಲ್ಲ, ಆಮೇಲೆ ಮಾನಸಿಕ ನೆಮ್ಮದಿನೂ ಸಹ ಚೆನ್ನಾಗಿರೋದಿಲ್ಲ. ಯಾವಾಗ್ಲೂ ಸಹ ಆ ಒಂದು ಆಲೋಚನೆಗಳಲ್ಲಿ ನಾವು ಇರ್ತೀವಿ. ಸೊ ನಮ್ಮ ಜೀವನದಲ್ಲಿ ನಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಏನೆಲ್ಲ ಇದೆಯೋ ನಮ್ಮ ಜೊತೆಗೆ, ಅವುಗಳ ಜೊತೆಗೆ ಹೊಂದಾಣಿಕೆ ಇರ್ಬೇಕು. ಅದು ವಸ್ತುಗಳಿರಬಹುದು, ವ್ಯಕ್ತಿಗಳಿರಬಹುದು, ಆಮೇಲೆ ಯಾವುದೇ ಒಂದು ಕೆಲಸ ಇರಬಹುದು, ನಾವು ಮಾಡುತ್ತಿರುವ ಕೆಲಸ ಇರಬಹುದು, ಏನೇ ಒಂದು ಆಲೋಚನೆಗಳಿರಬಹುದು, ಇವೆಲ್ಲವೂ ಸಹ ಇವೆಲ್ಲದರ ಜೊತೆಗೆ ನಮ್ಮ ಒಂದು ಹೊಂದಾಣಿಕೆ ಇದ್ರೆ, ಅಡ್ಜಸ್ಟ್ಮೆಂಟ್ ಇದ್ರೆ ನಮ್ಮ ಒಂದು ಮಾನಸಿಕ ನೆಮ್ಮದಿ ಜಾಸ್ತಿ ಆಗತ್ತೆ. ನಾವು ಯಾವಾಗ್ಲೂ ಸಹ ಬೇರೆಯವರ ಒಂದು ಆಲೋಚನೆಗಳಿಗೆ, ಅವರ ಒಂದು ಜೀವನ ಶೈಲಿಗಳಿಗೆ, ವಸ್ತುಗಳಿಗೆ ಅವೇ ಆಲೋಚನೆ ಮಾಡಿದಾಗ ನಾವು ಅನುಕರಣೀಯವಾಗಿ ಅವ್ರ ಥರನ ನಾವು ಇರ್ಬೇಕು, ನಾವು ಹಂಗೆ ಕಾಣ್ಬೇಕು, ಈ ತರ ಆಲೋಚನೆ ಮಾಡಿದಾಗ ಇವು ನಮ್ಮ ಮಾನಸಿಕ ನೆಮ್ಮದಿಯನ್ನ ದೂರ ಮಾಡುತ್ತೆ. ನಮ್ಮಲ್ಲಿರುವ ವಸ್ತುಗಳು, ವ್ಯಕ್ತಿಗಳು ಮತ್ತು ಆಲೋಚನೆಗಳ ಜೊತೆಗೆ ನಾವು ಚೆನ್ನಾಗಿ ಸಂಬಂಧವನ್ನ, ಹೊಂದಾಣಿಕೆಯನ್ನ ಇಟ್ಕೊಂಡಿರ್ಬೇಕಾಗತ್ತೆ. ಇದರಿಂದ ನಮ್ಮ ಒಂದು ಮಾನಸಿಕ ನೆಮ್ಮದಿ, ಸಂತೋಷ ಮತ್ತು ನಮ್ಮ ಸಾಮರ್ಥ್ಯಗಳನ್ನು ಸಹ ಚೆನ್ನಾಗಾಗತ್ತೆ. ಯಾವುದೇ ಒಂದು ಹೊಂದಾಣಿಕೆ ಇಲ್ಲದಾಗ ಜೀವನದಲ್ಲಿ ಮಾನಸಿಕ ನೆಮ್ಮದಿಗೆ ದೂರ ಆಗ್ತೀವಿ, ಆತ್ಮವಿಶ್ವಾಸದಲ್ಲಿ ಕುಗ್ಗಿ ಹೋಗ್ತೀವಿ. ಸೊ ನಾವು ಜೀವನದಲ್ಲಿ ಮೊದಲು ಹೊಂದಾಣಿಕೆ ಮಾಡಿಕೊಂಡು ಎಲ್ಲದರ ಜೊತೆ ಜೀವನವನ್ನ ಮಾಡೋದಕ್ಕೆ ಕಲಿಯೋಣ. ಮನೆಯಲ್ಲಿರುವ ದೊಡ್ಡವರು ಏನ್ ಮಾಡ್ತಾರೋ ಅದನ್ನೇ ಮಕ್ಕಳು ಸಹ ಅವರ ಒಂದು ಜೀವನ ಶೈಲಿಯಲ್ಲಿ ರೂಢಿಸ್ಕೊಳ್ತಾ ಇರ್ತಾರೆ. ಸೊ ಮಕ್ಕಳಿಗೆ ಚಿಕ್ಕವರಿದ್ದಾಗ್ಲಿಂದಲೇ ಅವರ ಸಾಮರ್ಥ್ಯಕ್ಕನುಗುಣವಾಗಿ ಚೆನ್ನಾಗಿ ಓದೋದು, ಮತ್ತೆ ವ್ಯಕ್ತಿಗಳ ಜೊತೆಗೆ ಒಳ್ಳೆಯ ಹೊಂದಾಣಿಕೆ ಇಟ್ಕೊಳ್ಳೋದು, ಆಮೇಲೆ ಅವರ ಜೊತೆಗೆ ಅವರ ಜೀವನದಲ್ಲಿ ಏನೇನಿದಾವೋ, ಅವರ ಒಂದು ಜೀವನ ಶೈಲಿ ಏನಿದೆಯೋ ಅದರ ಜೊತೆಗೆ ಹೊಂದಾಣಿಕೆಯನ್ನ ಬೆಳೆಸ್ಕೊಳ್ಳೋದನ್ನ ಮಕ್ಕಳಿಗೆ ನಾವು ರೂಢಿ ಮಾಡ್ಬೇಕಾಗತ್ತೆ. ಇದರಿಂದ ಅವರು ಮಾನಸಿಕವಾಗಿ ಸದೃಢರಾಗ್ತಾರೆ ಮತ್ತು ನೆಮ್ಮದಿಗೆ ಅವರು ಹತ್ತಿರವಾಗಿ ಇರ್ತಾರೆ. ಯಾವುದೇ ಒಂದು ದೂರದ ಮತ್ತು ಇಲ್ಲದ ಅಂದ್ರೆ ವಸ್ತುಗಳ ಬಗ್ಗೆ ನಾವು ಆಲೋಚನೆ ಮಾಡೋದು ಬೇಡ. ನಮ್ಮ ಜೀವನದಲ್ಲಿ ಏನಿದೆಯೋ ಅದರ ಜೊತೆಗೆ ಹೊಂದಾಣಿಕೆಯಿಂದ ಸಂತೋಷವಾಗಿ ನೆಮ್ಮದಿಯಿಂದ ಜೀವನ ಮಾಡಿದ್ರೆ ಅದರಿಂದ ಯಾವಾಗ್ಲೂ ಸಹ ಸಕಾರಾತ್ಮಕ ಬೆಳವಣಿಗೆಗಳು ಜ ಜೀವನದಲ್ಲಿ ಆಗತ್ತೆ. ಸೊ ಇವತ್ತಿನ ದಿನಗಳಲ್ಲಿ ಮಕ್ಕಳಿಗೂ ಇರಬಹುದು, ದೊಡ್ಡವರಿಗೂ ಇರಬಹುದು, ಇಲ್ಲದ ಒಂದು ವಸ್ತುಗಳ ಮೇಲೆ, ಐಷಾರಾಮಿ ಜೀವನದ ಮೇಲೆ ಯಾವುದೋ ಒಂದು ಏನೋ ತೆಗೋ ತೆಗೆದುಕೊಳ್ಬೇಕು ಆ ಒಂದು ಆಲೋಚನೆಯಲ್ಲೇ ಸದಾ ಇರ್ತಾರೆ. ಪ್ರಸ್ತುತ ಪರಿಸ್ಥಿತಿಯನ್ನ ಮರ್ತು ಬಿಡ್ತಾರೆ. ನೆಮ್ಮದಿಯಾಗಿ ಸಂತೋಷವಾಗಿ ನಮ್ಮ ಹತ್ರ ಏನಿದೆಯೋ ಅದರ ಜೊತೆಗೆ ನೆಮ್ಮದಿಯಾಗಿ ಹೇಗೆ ಇರೋದು ಅನ್ನೋದನ್ನ ಆಲೋಚನೆ ಮಾಡ್ಬೇಕಾಗತ್ತೆ. ಅದರಿಂದ ದೂರ ಉಳಿದಿದ್ದಾರೆ ವ್ಯಕ್ತಿಗಳು. ಸೊ ಅದನ್ನ ನಾವು ಗಮನದಲ್ಲಿಟ್ಕೊಳ್ಬೇಕು. ನಿಮಗೆ ಏನು ಬೇಕೋ ಪ್ರಯತ್ನಗಳನ್ನ ಮಾಡಿ, ನಿಮ್ಮ ಒಂದು ಗುರಿಗಳನ್ನ ನೀವು ಮುಟ್ಟಿ. ಆದರೆ ನಿಮ್ಮ ಜೊತೆಯಲ್ಲಿರುವ ಎಲ್ಲಾದ್ರನ್ನೂ ಸಹ ಹೊಂದಾಣಿಕೆಯಿಂದ ನೀವು ಅದರ ಜೊತೆಗೆ ಬಾಳನ್ನ ಬಾಳ್ಬೇಕಾಗತ್ತೆ. ಇದರಿಂದ ನಿಮ್ಮ ಒಂದು ಮಾನಸಿಕ ನೆಮ್ಮದಿ ತುಂಬಾ ಚೆನ್ನಾಗಿರತ್ತೆ. ಸೊ ಈ ಒಂದು ವಿಷಯ ಎಲ್ಲರಿಗೂ ಸಹ ತಲುಪಬೇಕು ಅಂತ ನಾನು ಅನ್ಕೊಂಡಿದ್ದೆ. ವಿಷಯ ಹೇಗಿತ್ತು ಅನ್ನೋದನ್ನ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.